ನಾನು ಈ ಜಯಮನ್ನು ಮಾಡ್ಕೊಂತ ಮಾಡ್ತಿರೋ ಕೆಲಸ ಯಾರಿಗೂ ಗೊತ್ತಾಗ್ತಿದ್ರೆ ಸಾಕು. ಹ್ಮ್ ಈ ಊರ್ನ ಕೊಳ್ಳೆ ಹೊಡೆದು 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 ಮೈಯಾಕ ಎಲ್ಲ ಬಂಗಾರ ಮಾಡ್ಸಿ ಹೊಡಿಕೊಂಡ್ಬಿಡ್ತೀನಿ. ನನ್ ಚಲ್ಚು ನನ್ ಚಲ್ಚು ನಂಗೆ ಆಕಿ ಅಂದ್ರೆ ಇಷ್ಟ. ಆಕಿಗೆ ಒಂದು ಸೀರೆ ಬಳೆ ಚಿನ್ನದ್ ಕೊಡ್ಸ್ಬಿಡ್ತೀನಿ.
ಓ ಇವಯ್ಯ ಬುಡೆ ಸ್ವಾಮಿ ತಾನೆ, ಎದಕ್ಕ ಈ ಪಾಳ್ಬಿದ್ ಮನೆಗೆ ಹೋಗ್ತಾನ? ಓ ಇದು ಆ, ಪಾವಕ ಪಾತಿಮಕ್ಕನ್ ಗಂಡಂದು ತಾನೆ, ಅದು ಪಾಳ್ಬಿದದೆ ಅಂದ್ಬಿಟ್ಟು ಇವ್ರು ಬಾಡಿಗೆ ಮನೆಯ ಬೇರೆ ಹೋಗಿರೋದು, ಇದು ಮನೆ ಕಟ್ಸೋವರ್ಗು ಇರ್ಲಿ ಅಂತೇಳಿ. ಇವಕ್ಕ ಇವಣ ಯಾಕೆ ಅಲ್ಲಿ ಹೋಯ್ತಾನೆ ಈ ಬಯ್ಯ? ಏನೋ ಐತಿ. ಇಲ್ಲೇ ಮರೆಯಾಗ ನಿಂತ್ಕ ನೋಡ್ತೀನಿ, ಎಲ್ ಹೋಯ್ತಾನೆ ಎಲ್ ಬಿಡ್ತಾನೆ ಯಾರ ಜೊತೆ ಮಾತಾಡ್ತಾನೆ ಅಂತೇಳಿ. ಓ ಏನೋ ಮಾಡ್ತಿರಂಗ ಅವನ ಇವನು. ಓ ಇವ ಏನೋ ಅನ್ಕೊಬಿಟ್ಟಿದ್ದಿ ಕಣ, ಏನೋ ಒಳಗಿಂದೊಳಗೆ ಗಿಮ್ಮಿಕ್ ಮಾಡ್ತಾವನೆ. ಮಾಡ್ಲಿ ಮಾಡ್ಲಿ ಮಾಡ್ಲಿ, ತಗ್ಲಾಕಂಡ್ರೆ ಈ ಊರಾಗ ಹೆಂಗ್ ಬಡಿತಾರ ಅಂತ ಕಾರಣ ಇವಯ್ಯ. ಅಲ್ಲಲ್ಲ ಒಳಕ್ಕೆ ಹೋಯ್ತವನೆ, ಯಾರನ್ನ ರೇಟ್ ಕಿಟ್ಕೊಬಿಟ್ಟಿದ್ದಾನೆ ಹೆಂಗ ಈ ಮನೆ ಒಳಗ? ಇವಯ್ಯಂದು ಬಂಡವಾಳ ಎಲ್ಲ ಬೈಲ್ ಮಾಡೇ ಮಾಡ್ತೀನಿ ಬಿಡಕ್ಕಿಲ್ಲ ಸುಮ್ಕ. ಓ ಏನೋ ಮಾಡ್ತಿರಂಗ ಅವನ ಕಣ ಇವಯ್ಯ.
ಅರೆ ಬುಡ್ಡು ಸ್ವಾಮಿ ನಿಮ್ ಜೊತೆ ಬಂಜಿ.
ಯಪ್ಪ ಯಾವ್ದೋ ಹೆಂಗಸ್ರು ದೋಣಿ ಇದ್ದಂಗದ. ಬೋರ್ಡದು ಸ್ವಾಮಿ ಬನ್ನಿ ಹಂಗ ಹಿಂಗ ಅಂತದೆ. ಯಾವ್ರ ಹುಡುಗಿನ ಕರ್ಕ ಬಂದ್ ಮಡಿಕೊಂಡಿದ್ದಾನಪ್ಪ ಇವನು. ಒಳಕಂಗ್ ನೋಡು ಮೈರು, ಯಾರೋ ಅದರ ಒಳಗ ಯಾರದರ ಫಸ್ಟ್ ನೋಡ್ತೀನಿ, ಯಾರದರ ಇಲ್ಲ ಅಂತೇಳಿ.
ನಾ ಬಂದ ತಕ್ಷಣ ಗೊತ್ತಾಗ್ಬಿಡುತ್ತಲ್ಲ ನಿಂಗ. ಹ್ಮ್ ನಂಗೆ ಅದಕ್ಕೆ ನಿನ್ನಂದ್ರೆ ಇಷ್ಟ ಆಗುತ್ತಲ್ಲ. ಏನವ ಹೆಂಗೈತಿ ಮನೆ? ನಾವ್ ಇಡ್ಸಿರೋದು ಚಿಕ್ಕದಾಗಿರ್ಬೋದೇನೋ, ಅದು ಏನ್ ಮಾಡಕ್ಕಾಗುತ್ತೆ? ಆ, ನೀವು ಹೊರಕ ಕಾಣಿಸ್ಕೊಳಂಗಿಲ್ವಲ್ಲ, ಅದಕ್ಕೆ ಇದೇ ಮನೆಯಾಗ ಇರ್ಸಿರಿ.
ನಮ್ದಕ್ಕೆ ಇಲ್ಲಿ ತುಂಬಾಗೆ ಬೋರ್ಗೆ ಆಗುತ್ತೆ. ನಮ್ದಕ್ಕೆ ಬೇರೆದು ಊರ್ಗಾದ್ರೂ ಕಳ್ಸಿ, ನಮ್ದಕ್ಕೆ ಮನೆದು ಇಡ್ಸಿ. ನಮ್ದಕ್ಕೆ ಇಲ್ಲಿ ಬೇಜಾರ್ಗೆ ಆಗುತ್ತೆ, ಭಯದು ಆಗುತ್ತೆ, ಇಲಿದು ಬರುತ್ತೆ, ಹಿಲ್ಚಿದು ಹೆಗಣದ್ದು ಬರುತ್ತೆ, ನಮ್ದಕ್ಕೆ ಭಯದು ಆಗುತ್ತೆ ಇಲ್ಲಿ.
ಇನ್ನೊಂದ್ ಸ್ವಲ್ಪ ದಿನ ಅಷ್ಟೇ. ಹ್ಞೂ ಇನ್ನೊಂದ್ ಸ್ವಲ್ಪ ದಿನ ಮನೆಯಾಗಿರ್ರಿ, ಆಮ್ಯಾಗ ಬೇರೆ ಮನೆ ಮಾಡಿ ಕಳಿಸ್ತೀನಿ ನಿಮ್ನ. ಹ್ಞೂ ನೀವೇ ಇವ್ರನ್ನ ಕೊಡುವಂತ ಐತ್ರಿ, ಅವಾಗ ದೊಡ್ಡ ಮನೆನೇ ಕಟ್ಕೋಬಹುದು ನಾವ್ ಅಲ್ಲಿಂದ ಸಂಪಾದನೆ ಮಾಡ್ಕೋಬಹುದು. ಇದೇ ಊರಾಗ ಕಟ್ಕೋತಾವಿ ಅಂದ್ರೆ ಯಾರು ಕೇಳ್ತಾರ? ಈ ಊರಾಗ ದೊಡ್ಡ ದೊಡ್ಡ ಮನೆ ಕಟ್ಕೋಬಹುದು ನೀವು.
ಅಲ್ಲಲ್ಲೇ ಚೀನಾ ಹುಡುಗ ಚೀನಾ ಹುಡುಗಿ ಇವಯ್ಯ ಇಲ್ಲೇ ಅದಾರ. ಅಬ್ಬಬ್ಬೋ ನಾನೇನೋ ಅನ್ಕೊಂಡ್ಬಿಟ್ಟಿದಿ, ಇಲ್ಲೇ ಅದಾರೇನ? ಯವ್ವ ಏಟ್ ಕೆಲ್ಸ ಮಾಡ್ತಾವ್ರ ಇವ್ರು ಮನೆಯೊಳ್ ಕೆಲ್ಸವಾ?
ಇವತ್ತು ಜಯಮ್ಮ ಬರ್ತಾಳ. ಜಯಮ್ಮ ಬಂದು ಯಾವ ಮನೆ ಕಳ್ತನ ಮಾಡ್ಬೇಕಂತ ಹೇಳ್ತಾಳ. ಇಡೀ ದಿನ ಲಕ್ಷ್ಮಿ ಮನೆ ಕಳ್ತನನೇ ಮಾಡಿಲ್ಲ, ಲಕ್ಷ್ಮಿ ಮನೆನೇ ಮಾಡಮ್ಮ, ದೊಡ್ಡ ಮನೆ ಅದೇ. ಹ್ಞೂ ರೊಕ್ಕ ಜಗ್ಗಿ ಸಿಗುತ್ತೆ. ಏನಂತೀರ, ಮಾಡ್ತೀರಿ ತಾನೇ?
ನಾನ್ ಹೊರಗಡೆ ಹೋದಾಗ ನಮ್ ಬೇಬಿನ ಯಾರು ನೋಡ್ಕೋತಾರೆ? ನಮ್ ಬೇಬಿನ ತುಂಬಾ ಪ್ರೀತಿಗೆ ಮಾಡ್ತೀನಿ ನಾನು. ನಮ್ದಕ್ಕೆ ಬೇಬಿಗೆ ಯಾರು ನೋಡ್ಕೋತಾರೆ? ನಮ್ದಕ್ಕೆ ಭಯಗೆ ಆಗುತ್ತೆ ಒಬ್ಬಳು ಬಿಟ್ಟು ಹೋಗಕ್ಕೆ.
ಏ ನೀನ್ ಯಾಕೆ ತಲೆ ಕೆಡ್ಸ್ಕೊತಿ? ನಾನು ಇಲ್ವೇ, ನಾನ್ ನೋಡ್ಕೊತೀನಿ ಬಿಡು ನಿಮ್ ಬೇಬಿಯ. ಹ್ಞೂ ಚಂದ ನೋಡ್ಕೊತೀನಿ ನಿಮ್ ಬೇಬಿಯ. ಯಾಕೆ ತಲೆ ಕೆಡ್ಸ್ಕೊತೀನಿ? ನನ್ ಮ್ಯಾಗ ನಂಬಿಕೆ ಇಲ್ವಾ? ನನ್ ಮ್ಯಾಗ ನಂಬಿಕೆ ಇಲ್ವಾ ನಿನ್ಗೆ?
ನಿಮ್ ಮೇಲೆ ನಮ್ಗೆ ತುಂಬಾಗೆ ನಂಬಿಕೆಗೆ ಹೆಜ್ಜೆ. ನಿಮ್ದಕ್ಕೆ ಚಲೆಗೆ ಕೆಸ್ಕೋಬೇಲಿ, ಬಿಚ್ಚು ಬಿಚ್ಚು ಹೋಗ್ತೀನಿ. ಆದ್ರೆ ನಮ್ದಕ್ಕೆ ರೊಕ್ಕದ್ದು ಬಂಬಬೇಕು. ಐವತ್ತು ಪರ್ಸೆಂಟ್ ನಮ್ಗೆ, ಐವತ್ತು ಪರ್ಸೆಂಟ್ ನಿಮ್ಮಿಬ್ಬರಿಗೆ.
ಹಾ ಹಾ ಬುಟ್ಟೈತನಂತೆ ಬುಟ್ಟೋಲಿ ಓಲಿ ಚೀನಾ ಹುಡ್ಗಿನ ಇವತ್ತು ಬುಟ್ಟಿಗೆ ಹಾಕೊಂಡ್ಬಿಡದೆ. ಹ್ಞೂ ಅವಳ ಜೊತೆ ಬೆರ್ತು ಬಿಡದೆ. ಆಹಾ ಚಂದುಳ್ಳಿ ಚೆಲುವೆಯ ಅಂದವನಾಡಿ ಲೈ ಲೈ.
ನೀವು ನಮ್ದಕ್ಕೆ ಜೊತೆ ಇರ್ತೀವಿ ಅಂತ ಹೇಳಿದಕ್ಕೆ ತುಂಬಾಗೆ ಖುಷಿಗೆ ಹಾಬಚ್ಚು. ನಮ್ದಕ್ಕೆ ನಿಮ್ದಕ್ಕೆ ಜೊತೆಗೆ ಇಲ್ಲಿ ನಮ್ದಕ್ಕೆ ಇಲ್ಲಿ ಭಯಜು ಆಗುತ್ತೆ.
ಅಬ್ಬೊಬ್ಬ ನಮ್ಮ ಅತ್ತೆ ಮನೆನೇ ಕಳ್ತನ ಮಾಡ್ಬೇಕು ಅನ್ಕೊಂಡವ್ರೆ. ಹಾ ಹಾ ದಾರಿಗ್ ಬಂದ್ರಲ್ಲ ಬಡ್ಡಿ ಮಕ್ಳ, ನಿಮ್ಗೆ ಐತಿ ಐತಿ ಮಾಡ್ತೀನಿ ಮಾಡ್ತೀನಿ ಇರ್ರಿ. ನಿಮ್ ಪುರಾಣ ಎಲ್ಲಾನು ನಮ್ಮ ಅತ್ತೆಗೆ ಹೇಳಿ ಇವತ್ತು ಗ್ರಾಚಾರ ಗ್ರಾಚಾರ ಬಿಡ್ತೀನಿ ನಿಮ್ಗೆ. ಏನ್ರಿ ಪೂಜಾರಪ್ಪ, ನೀವ್ ಹಾಗೆ ಬಂದ್ಬಿಟ್ಟಿರೇನ? ನಾನು ಇವಾಗ ಬಂದಿ ನೋಡ್ರಿ. ಹ್ಮ್ ನನ್ಗಂತುವೆ ಅಜ ಬೆಕ್ಕುನ್ ರಾಣಿದು ಆ ಮಂಗುಂದು ಎಲ್ಲಾರ್ದು ಕಾಟ ಜಾಸ್ತಿ ಆಗ್ಬಿಟ್ಟದೆ, ಅದಕ್ಕೆ ನಾನು ಇವಾಗ ಬಂದೆ.
ಓ ಜಯಮಕ್ಕ ನೀನೆ ಬರ್ರಿ ಬರ್ರಿ. ಹ್ಞೂ ನನ್ಗಂತುವೆ ಹೆಂಗಾರು ಮಾಡಿ ಊರಾಗ ಕುಬೇರ ಆಗ್ಬೇಕನ್ನೋ ಆಸೆ ಇತ್ತು. ನಂಗೆ ಕೊರಳಕ್ ಒಂದಿನ ಕೂಡ ಚೈನ್ ಮಾಡ್ಸಾಕಂದಿದ್ದಿಲ್ಲ. ನಿಮ್ ಸವಾಸ ಮಾಡಿ ಇವತ್ತು ನೋಡ್ರಿ ಕೊರಳಕ್ಕ ಚೈನು, ಕೈಯಕ್ಕ ಬ್ರಾಸ್ಲೆಟ್ ಎಲ್ಲ ಮಾಡ್ಸ್ಕೊಳ್ಳೋ ಅದೃಷ್ಟ ಬಂತು. ನನ್ನಂತ ಪುಣ್ಯವಂತ ಯಾರದ ನೋಡ್ರಿ.
ಅಯ್ಯೋ ನನ್ ನಮ್ ನಿಮ್ಮತ್ತವ್ರು ಇರ್ಬೇಕು ನನ್ನ ನುಗ್ಲಕ್ಕ. ಹ್ಮ್ ಈ ಊರಂದು ಒಡವೆ ಹಣ ಆಸ್ತಿ ಎಲ್ಲ ಕೊಳ್ಳೆ ಹೊಡಿಯೋದು, ನಾವು ಮೈಯಾಕ ಹಾಕೊಂಡ್ ಮೆರಿಯೋದು, ಕೊಳ್ಳೆ ಹೊಡಿಯೋದು ಮೈಯಾಕ ಹಾಕೊಂಡ್ ಮೆರಿಯೋದು. ಹೆಂಗದ ನೋಡ್ರಿ ಏಟ್ ಬೇಸ್ ಮಾಡಕತ್ತಾವೆ. ಹ್ಮ್ ಈ ಚಿನ್ನ ಹುಡ್ಗ ಇದ್ದ ಮ್ಯಾಗ ನಾನ್ ಅದಕ್ಕೆ ಇವನ್ ಎಲ್ಲೂ ಹೋಗ್ಬೇಡ, ಹೊರ್ಟೋಗ್ಬಿಡ್ತೀವಿ, ನಮ್ಗೆ ಏನು ಇಲ್ಲ, ನಾವ್ ಅಲ್ಲಿ ಇಲ್ಲಿ ಭಿಕ್ಷೆ ಬರ್ತೀವಿ ಹಂಗ ಹಿಂಗ ಅಂತಿದ್ರು. ಇವಾಗ ಕರ್ಕೊಂಡ್ ಬಂದ್ಮ್ಯಾಗ ನೋಡು ಅವ್ರಿಗೂ ರೊಕ್ಕ ಬ್ಯಾಂಕ್ ಆಗ ಇಟ್ಕೊಂತವ್ರೆ, ನಾವು ಒಂದೊಂಚೂರು ಒಡವೆ ಪಡವೆ ಮಾಡ್ಸ್ ಮಡಿಕತ್ತಾವಿ. ಇವತ್ತು ಹೋಗಿ ಆ ಲಕ್ಷ್ಮಿ ಮನೆ ಕೊಳ್ಳೆ ಹೊಡಿಬೇಕು ಗೊತ್ತೈತೇನ? ಅವತ್ತು ನೀನು ಎಲ್ ಸಿಗಾಕೊಂಡಿದ್ದು ಅಲ್ಲೇ ಹೋಗಿ ಹೊಡಿಬೇಕು. ಹ್ಮ್ ರೊಕ್ಕ ಜಗ್ಗಿ ಅದೇ ಅವ್ರ ಮನ್ಯಾಗ, ದುಡ್ಡು ಒಡವೆ ಸಾಮಾನು ಜಗ್ಗಿ ಇಟ್ಟವ್ರೆ, ಹೊಡಿತೆ ತಾನೆ?
ನಿಮ್ ಜೊತೆ ಚಲಗೆ ಕೆಸ್ಕೋಬೇಲಿ, ನಮ್ ಜೊತೆ ಕಾಲೇಜು ಹೊಲ್ತೀವಿ, ದೊಡ್ಡದು ದೊಡ್ಡದು ಮನೆದು ಹಿಡ್ಕೊಡಿ ಅಷ್ಟೇ. ನಮ್ದಕ್ಕೆ ದೊಡ್ಡ ಮನೆದು ಆಚೆ, ನಮ್ದಕ್ಕೆ ರೊಕ್ಕದ್ದು ಜಾಸ್ತಿಗೆ ಸಿಗುತ್ತೆ, ನಮ್ದಕ್ಕೆ ಚೆನ್ನಾಗಿ ಹೋಗ್ಬಿಡ್ತೀವಿ ನಾವು.
ಹ್ಞೂ ಹೋಗುವಂತೆ ಹೋಗುವಂತೆ, ಆದ್ರೆ ನಾವೇ ಇದ್ ಮಾಡಿಸ್ತಿರೋದಂತೆ ಯಾರ ಹತ್ರನು ಬಾಯ್ ಬಿಡ್ಬಾರ್ದು, ಸರಿ ಏನ? ಹುಷಾರು. ಹ್ಮ್ ನಂಗೂ ಇಲ್ಲಿ ಬಾಳ ಹೊತ್ತು ನಿಂತ್ಕೊಳಕ್ ಆಗಕ್ಕಿಲ್ಲ, ಅದು ಬಂದ್ಬಿಡುತ್ತೆ ಬೆಕ್ಕು ಅವೆಲ್ಲ. ಹ್ಞೂ ನಾ ಹುಷಾರು ಹುಷಾರು, ಸರಿ ಏನ?
ಸರಿ ಆಯ್ತು, ನಿಮ್ದಕ್ಕೆ ಹುಷಾರಾಗಿ ಹೋಗಿ. ಅದು ಬೆಕ್ಕು ಜಾನಿಜು ತುಂಬಾಗೆ ಪ್ಯಾಕೇಜ್ ಇದು ಮಾಡುತ್ತಂತೆ, ನಿಮ್ದಕ್ಕೆ ಶೈಲಲ್ಲಿ ಹೋಗಿ.
ಸರಿ ಸರಿ ಆಯ್ತು, ಹೋಯ್ತೀನಿ ತಗ.
ಜಯಮಕ್ಕ ಜಯಮಕ್ಕ ನಿಂತ್ಕೊಳಕಲ್ಲಿ ನಿನ್ನ ಹತ್ರ ಒಂದ್ ವಿಚಾರ ಮಾತಾಡ್ಬೇಕು. ನಾ ಅದಕ್ಕ ಒಳಗಿಂದ ಹೊರಗೆ ಓಡ್ ಬಂದಿ ನೋಡ್ರಿ, ನೀವು ಹೋಗ ನೋಡ್ಬಿಟ್ಟು. ನಿಂತ್ಕಕ ನಿಂತ್ಕಕ.
ಏನಪ್ಪ ಬುಡ ಸ್ವಾಮಿ, ಏನೋ ವಿಷಯ ಮಾತಾಡ್ಬೇಕು ಅಂದಲ್ಲ, ಏನಪ್ಪ? ನಾನು ನೋಡ್ತಾನೆ ಇದ್ದೀನಿ, ಯಾಕೋ ಜಲ್ಜವನ್ನ ಜಾಸ್ತಿ ಇದ್ ಮಾಡ್ತಿದ್ಯಂತೆ, ಮಾತಾಡಿಸ್ತಿದ್ಯಂತೆ, ಬಿಡ್ತಿದ್ಯಂತೆ, ಊರ್ ಮಂದಿ ಎಲ್ಲ ಕೇಳ್ತಿದ್ರು ನನ್ನ. ಹ್ಞೂ ನಿಜವೇ?
ಅಲ್ಲ ಇವಳು ಯಾಕ ಈ ಬುಡೆ ಸ್ವಾಮಿ ಜೊತೆ ಮಾತಾಡ್ಕೊಂಡ್ ನಿಂತವಳೆ? ನಾಚ್ಕೇಡ್ ಮುಂದೆ ಒಟ್ಟಗನ್ನ ತಿಂತಾಳ, ಸಗಣಿ ತಿಂತಾಳ. ನಾನ್ ಇರು ಬಾಂತನ ನಾನು ಹೆಂಡ್ತಿನ ಅಲ್ಬಿಟ್ಟಿನಲ್ಲ ಅಂದ್ಬಿಟ್ಟು ನಾನು ಅಲ್ಲಿಗೆ ಹೋದ್ರೆ ಇವಳು ಯಾಕೆ ಇಲ್ಲಿದ್ದಾಳು ಸುಪ್ನಾಥ್ ಮುಂಡೆ? ಆ ಇವ್ರ ಜೊತೆಗೆಲ್ಲ ಮಾತಾಡುವಂಥದ್ದು ಏನಿದೆ ಇವಳ್ಗ? ಏ ಜಯಮ್ಮ, ಏ ಜಯಮ್ಮ,
ಅಯ್ಯೋ ಹಿಂದೆ ನನ್ ಕಂಡು ಬನ್ನೆ, ಯವ್ವ ಜಯಮ್ಮ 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 ಅಂತವನೆ, ತಗ್ಲಕಂದ್ರ ಬಿಡ್ತಾನೆ. ಯಾಕಪ್ಪ ಇವ ಏನ್ ಜೊತೆ ಮಾತಾಡ್ಬೇಡ ಬಿಡ್ಬೇಡ ಹಂಗ ಹಿಂಗ ಅಂತ ಬೈತಾನ, ಹ್ಞೂ ಕೆಟ್ಟರ್ ಸೋಸ ಮಾಡ್ಬೇಡ ಅಂತ ಬೈತಾನ, ಇವಾಗ ಹಿಂಗ ಅಂತ ಗೊತ್ತಾಗ್ಬಿಟ್ರೆ ನನ್ನ ಬಿಡ್ತಾನೆ, ನನ್ ಉಳ್ಗಾಲಿಲ್ಲಪ್ಪ ಇವತ್ತು. ರೀ ನೀವ ಏ ಎದಕ್ ಬರಕ್ ಹೋಗಿದ್ರಿ? ಯಾಕ ಹಂಗ್ ಕೂತ್ಕೊಂಡ್ರಿ? ಏನೈತ್ರಿ? ಏ, ಯಾಕ ನಾ ಏನೋ ತಪ್ಪು ಮಾಡ್ದೆ? ಯಾಕ ಹಂಗಿರ್ತೀಯ?
ಕಿರುಕ್ತಂಗ ಹಂಗ ಬಿಡ್ತಾರೇನ? ಅವ ಹಿಂಗು ನಿಂಗು ಏನಮ್ಮಿ ಸಂಬಂಧ, ಎದಕ್ಕಮ್ಮಿ ಮಾತಾಡ್ತಿ? ಒಟ್ಟ ಅನ್ನ ತಿಂತಿ, ಸಗಣಿ ತಿಂತಿ. ಅಯ್ಯೋ ಮೆಂಟ್ರು ಬಿಡ್ತಾಳ, ನೀನ್ ಹೊರಗ ನಿಂತ್ಕೊಂಡು ಇವ್ರ ಜೊತೆಗೆಲ್ಲ ಮಾತಾಡೋ ಬಿಡು ಅಂತ ನಿನ್ನ ಅಟ್ಟಿಗೆ ಬಿಟ್ಟು ಬಂದಿರೋದು. ಎದಕ್ ಬಂದಿ ನೀನ್ ಇಲ್ಗ? ಆ ಎಲ್ಲ ಮಂದಿನ ಆಡ್ಕೊಂಡ್ ನಗಿತಾರ ಮೀ. ಹ್ಞೂ ನೋಡು, ಬುರುಡೆ ಸ್ವಾಮಿ ಜೊತೆ ಸಂಬಂಧ ಇಟ್ಕೊಂಡೋಳ ಹಂಗ ಹಿಂಗ ಅಂತ ಹೇಳಿ ಎದಕ್ ಬಂದಿ ಅಂತ ಕೇಳ್ತಿರೋದು.
ಓಯ್ ಏನ್ ಮಾತಾಡ್ತಿ? ಓ ನಾನೇನು ಸಂಬಂಧ ಬಂದ ಬಂದ ಅಂತ ಬಂದಿಲ್ಲ. ಅವಕ್ಕೂ ನಾನು ಅಕ್ಕ ಅಂತ ಕರಿತೀನಿ. ಓ ಅವ್ರ ತಂಗಿ ಅಂದ್ರೆ ನಂಗೆ ಇಷ್ಟ, ಚಲ್ಜವ ಅಂದ್ರೆ. ಅದಕ್ಕ ಆ ವಿಚಾರನೆ ಕೇಳ್ತಿದ್ದೀನಿ, ಅವ್ರ ತಂಗಿನ ಒಪ್ಸಕ ಬಿಡಕ ಅಂತ ಹೇಳಿ. ನಂಗೆ ಆಕಿ ಅಂದ್ರೆ ಇಷ್ಟ ಆಗಲ್ಲ. ಹ್ಮ್ ಆ ಹುಡ್ಗಿಗೂ ಮದ್ವೆ ಆಗಿಲ್ಲ, ನೀನ್ ಮಾಡ್ಕೊಂಡಿರ್ತೀಯೇನ? ಹಾ ಹೆಣ್ಣು ಕೈ ಬಿಟ್ಟು ಕುಂತಿರಲ್ಲ, ಆ ಹೆಣ್ಮಗ ಅಲ್ಲಿ ಇಲ್ಲಿ ಸುತ್ತಕ್ ನಿಂತದ, ಅದಕ್ಕ ನಾನು ಇಷ್ಟಪಡ್ತಾನೆ ಮದ್ವೆ ಆಯ್ತೀನಿ ಅಂದ್ರೆ ಅದ್ರಾಗ ಏನೈತಿ ಏನು?
ಮುಚ್ಕೊಂಡು ನಿಂತ್ಕೊಂಡ್ಬಿಟ್ರೆ ಸರಿ ಪೋಟಿ ಮಗನ, ಇಲ್ಲಾಂದ್ರೆ ಬೊದ್ದೆ ಮೇಲದ್ದು ತಿಥಿ ಕಾಣಿಸ್ಬಿಡ್ತೀನಿ ನಿನ್ನ, ಸತ್ತೋಗ್ಬೇಕು ಹಂಗ ಓದಿತೀನಿ ನೋಡ. ತಿಕಾ ಮುಚ್ಕೊಂಡ್ ಸುಮ್ನೆ ತಪ್ಪಾಗ ನಿಂತ್ಕೋಬೇಕು. ಓ ಏನ್ ನನ್ನ ಹತ್ರ ನಾಟಕ ಕೊಡ್ತೀಯ ಏನ? ಓ ಏನ್ ಒಳ್ಳೆ ರಾಜ ಆಡ್ದಂಗ್ ಇರ್ತೀನಿ ನೀನು? ಏಯ್ ಏನು ಅವಳ ಹೆಂಗದಳ ಏನ್ ಎತ್ತ ಅಂತ ಗೊತ್ತಿರತ್ಕಿಯ ಅಂತ ಕ್ರಿಕೆಟ್ ಹುಡುಗ ಅನ್ಬಿಟ್ಟು ನನ್ ಬಿಟ್ಟದ್ದು. ಏನ್ ಮಾಡಲ್ಲ ಮಾತಾಡೋದು ನೀನು? ಏನ್ ಮಾತಾಡೋದು?
ಅಯ್ಯೋ ಬುರುಡೆ ಸ್ವಾಮಿಯವರೇ, ನೀವ್ ಯಾಕೆ ಹಿಂಗ ಗರಂ ಆಗಿದ್ರಿ? ಸುಮ್ಕಿರ್ರಿ. ಹ್ಞೂ ನನ್ ಗಂಡ ಮ್ಯಾಗ ಏನಿಲ್ಲ ಒದ್ದ ಬಿಡ್ತಾನ ನಿಮ್ಮನ್ನ ಸೇರ್ಸಿ. ಸುಮ್ಕಿರ್ರಿ ಸುಮ್ಕಿರ್ರಿ. ಅಯ್ಯಯ್ಯೋ, ಇದೇ ಕೈನ ಹಿಡ್ಕೊಂಡು ಹೊಡಿತಿದ್ದಿ ಬುಡಯ್ಯ ಬುಡಯ್ಯ. ಊರ್ ಮಂದಿ ನೋಡ್ದಾರೆ ಏನ್ ಅನ್ಕತ್ರ ನೋಡು, ರೆಡ್ಡಿ ಹಂಗ್ ಹೊಡಿತಾನ ಜಯಮ್ಮಂಗ ಅವ್ರ ಎಂಟ್ರುಗ ಅಂತೇಳಿ ಆಡ್ಕ ನಗಿತಾರ. ಬುಡಯ್ಯ ಬುಡಯ್ಯ ಬುಟ್ ಬುಡಯ್ಯ, ನನ್ನ ನನ್ನೇನಯ್ಯ ಅನ್ಕಬಿಟ್ಟಿ ಒಳ್ಳೆ ಎರ್ರ ಮಿರಿ ಎರ್ರ ಮುರಿ ಒದಿಯೋದು ಬಡಿಯೋದು ಇಂಥವ ಮಾಡ್ತಿಲ್ಲ ಬುಡಯ್ಯ.
ನಿನಗ ಎರಡು, ಆನಂದ್ ಮಗಂಗ ನಾಲ್ಕು. ಹ್ಮ್ ರೋಡಾಗ ನಿಂತ್ಕೊಂಡು ಮಂದಿ ಜೊತೆ ಮಾತಾಡೋದು ಒದಿತನ ಬಿಡ್ತಾನ ಅಂತ ಹೇಳ್ತಿ. ಅವ್ನ್ಗೆ ಎದಕ್ಕ ನಾನು ಅದಕ್ಕೆ ನಿನ್ ಗೊತ್ತಿತ್ತಿಲ್ಲ ರಂಡೆ. ಹಾ ನಿನ್ನ ಹೊಟ್ಟಿಯಾಗ ಕೆಲಸ ಮಾಡ್ಕೊಂಡು ಕೂತ್ಕ ಅಂದ್ರ ಹೋಗಿ ಹೋಗಿ ಮಂದಿ ಜೊತೆ ಮಾತಾಡ್ತಿ, ಅದ್ರಾಗ ಗಂಡಸು ಜೊತೆಕ. ಹ್ಮ್ ಏನ್ ಹೊಟ್ಟೆಗ ಅನ್ನ ತಿಂತಿ ಸಗಣಿ ತಿಂತಿ ಎಮ್ಮಂಟು ಕೊಡ್ತಾಳ.
ಯಪ್ಪ ಇವಯ್ಯ ಗರಂ ಆಗದನ. ನಾನೇನಾರು ಇಲ್ಲಿ ಅಕಸ್ಮಾತ್ ಏನಾರು ನಿಂತೀನಿ ಅಂದ್ರ ನನ್ಗ ಮೂಲೆಗ ಕುದಿಯಂಗ ಅವ್ನಿಗೆ ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗೋದ ಒಳ್ಳೇದೈತಿ. ಇಲ್ಲ ಅಂದ್ರ ನನ್ನ ಇವತ್ತು ಉಳ್ಗಾಲಿಲ್ಲ, ಹಂಗ್ ಮಾಡ್ತಾನ ಇವಯ್ಯ.
ನಿಂತ್ಕೊಂಡ್ಬಿಟ್ರ ಸರಿ ಬುರುಡೆ ಸ್ವಾಮಿ, ಎಲ್ಲಾರು ಹೋಗಿ ಅಂದ್ರೆ ಹುಡಿಕೊಂಬಂದು ಜ್ವರ ಬರ ಮಾಡ್ಕ ಕೆರತಕೊಂಡ್ ಜ್ವರ ಬರ ಮಾಡ್ಕೊಡ್ತೀನಿ. ನಿಂತ್ಕೊಂತ ಹೇಳಿದ್ದು ಎಲ್ಲಿ ಕೊಡೋದು ನಿಂತ್ಕಲ?
ಅದು ಅದು ರೆಡಿ ಪವರ ಏನ್ ಹೇಳ್ರಿ? ಓ ನಾನ್ ನಿಮ್ ಹೆಂಡ್ತಿನ ಅಕ್ಕ ಅಂತೆಲ್ಲ ಮಾತಾಡ್ಸೋದ್ರಿ. ಹ್ಮ್ ನಾನೇನ್ ಬೇಕ್ ಬೇಕಂತ ಮಾತಾಡ್ಸಿಲ್ರಿ.
ರೆಡ್ಡಿ ಬಾವರ್ ಮಗನ ತುಳ್ದಿ ನಿಗ್ರಸ್ಬಿಡ್ತೀನಿ. ಓಹೋ ನನ್ನ ಎತ್ಲ ಮಾಡಿ ಎತ್ತಗನ್ಕೊಂಬಿಟ್ಟಿ ಲೇ. ಹೆಣ್ಮಕ್ಳನ್ನ ಮಾತಾಡ್ಸೋದು, ಹೆಣ್ಮಕ್ಳನ್ನ ರೋಡಾಗ ನಿಂತ್ಕ ಮಾತಾಡ್ಸೋದು, ಕರಿಯೋದು ಬಿಡೋದು ಮಾಡಿ ಅಂದ್ರ ಆ ನಿನ್ಗ ನಾಲ್ಕು, ಏಳ್ಗ ಎರಡು ಬಂದಿರೋಳ್ಗ, ಇಲ್ಲ ಬಂದಿರೋಳ್ಗ ಎಂಟು, ನಿನ್ಗ ಎರಡು, ಹಂಗ ಹೊಡಿಯೋದು ನೋಡು, ಒದಿಯೋದು ಮ್ಯಾಕ್ ಮೆತ್ತೆ ಮ್ಯಾಗ ಬೊಡ್ಡಿ ಮಗನ.
ಯವ್ವ ಇವ ಅಮ್ಮನ್ನ ಬರೀ ಮಾತಾಡ್ಸೋದ್ಕೆ ಹೆಂಗಂತ ಇವಳ ಮೇಗ ಏನಾರು ನಾನ್ ಕೆಟ್ಕೊಂಡ್ ಹಾಕ್ಬಿಟ್ಟಿದ್ರೆ ನನ್ನ ತುಳ್ದೆ ಸಾಯಿಸ್ಬಿಡೋನೇನ ಇವಯ್ಯ. ಯವ್ವೋ ನನ್ ಜೀವ ಬದುಕತ್ತಪ್ಪೋ. ಈ ಅಮ್ಮನ್ ಮೇಲೆ ಯಾವ ತರ ಕೆಟ್ಟ ದೃಷ್ಟಿ ಹಾಕಿಲ್ಲ, ನಾನು ಕಣ್ ಬಿದ್ದಿಲ್ಲ. ಇಲ್ಲ ಅಂದ್ರೆ ನಂಗೆ ಉಳ್ಗಾಲ ಇರ್ತಿದ್ದಿಲ್ಲ ಬಿಡು. ಇವಯ್ಯ ಹೇಳ್ದಂಗ ಕೊಂದ ಬಿಡ್ತಿದ್ನೇನೋ.
ಏನೇ ಕೇಳಿಸ್ತೇನೆ ಕೊತ್ತಾರ್ದಿಮಿ, ಇನ್ನೊಂದ್ಸರಿ ಗಂಡಸ್ರ ಜೊತೆಗೆ ಮಾತಾಡೋದು ಬಿಡುದು. ಎಲ್ಲಾರು ಕಾಣಿಸ್ಕಂಡಿ ಅಂದ್ರ ನಿನ್ಗೆ ನಾಲ್ಕು ಬಡಿಯೋದು ಫಸ್ಟ್ ತಿಳ್ಕೊಂಬಿಡು ಸರಿ ಏನ? ಮಂದ್ಗಿಂದಿ ಕೊದಿಯಲ್ಲ. ನೀನ್ ಎದಕ್ ಬರಕ್ ಹೋಗಿದೆ, ಎದಕ್ ಬರಕ್ ಹೋಗಿದೆ? ನೋಡ್ದಾಗ ಮಂದಿ ಆಡ್ಕೊಂಡಾಗಿಲ್ಲ. ಬಾಳ ಬಿದ್ದ ಮನೆ ಹತ್ರ ಕರ್ಕೊಂಡ್ ಹೋಗಿದ್ಲು ಕಣ ಜಯಮ್ಮ, ಅವಳನ್ನ ಇವನ್ನ ಬುರುಡೆ ಸ್ವಾಮಿಯ ಎದಕ್ ಹೋಗಿದ್ಲೋ ಎದಕ್ ಹೋಗಿದ್ಲೋ ಅಂತ ಊರ್ ಮಂದಿ ಆಡ್ಕೊಂಡ್ ಹೋಗಿಲ್ಲ ಮನ ಆಚೆ ಮುಂದೆ.
ಹ್ಞೂ ರೀ, ನಿನ್ನ ಹೇಳ್ದಂಗ ಇರ್ತೀನಿ. ಇನ್ನೊಂದ್ಕಿತ ಯಾರ ಜೊತೆಗೂ ಮಾತಾಡಕಿಲ್ಲ, ಅವ್ರಾಗ ಅವ್ರ ಮಾತಾಡ್ಸೋರು ದೂರ ಓಡ್ಬಿಡ್ತೀನಿ. ನನ್ ತಪ್ಪಾಯ್ತ ಬಿಟ್ಬಿಡಯ್ಯ, ನನ್ ತಪ್ಪಾಯ್ತ ಬಿಟ್ಬಿಡಯ್ಯ, ಇನ್ನೊಂದ್ಕಿತ ಹಿಂಗ್ ಮಾಡಕ್ಕಿಲ್ಲ ಬಿಡಯ್ಯ.
ಕೇಳಿಸ್ಕೊಂಡಲ್ಲ ಬುರುಡೆ ಸ್ವಾಮಿ, ಇನ್ನೊಂದ್ಕಿತ ಎಲ್ಲಾರು ಇಬ್ರು ಮಾತಾಡೋದು ಏನಾದ್ರು ಕಣ್ಣಕ್ ಬೀಳ್ಬೇಕಲ್ಲ, ಕಣ್ಗುಡ್ಡೆ ಕಿತ್ತು ಕೋಲೆ ಹೇಳ್ಬಿಡ್ತೀನಿ ಮಗನ ನಿಮ್ಗಳು ಕಣ್ಗುಡ್ಡೆಯ. ಇನ್ನೊಂದ್ಕಿತ ಎಲ್ಲೂ ಓಡಾಡ್ಬಾರ್ದು ನೀವು ಇಬ್ರು, ಆತರ ತಿಳ್ಕೊಂಡ್ರ ಕಾಲ್ ಮುರಿದು ಕೈಯಾಗ ಕೊಡ್ತೀನಿ ಸರಿಯಾ?
ಯಪ್ಪೋ ಇವಣ್ಣ ರೆಡ್ಡಿ ಏನೋ ಅನ್ಕೊಂಡಿದ್ದಿ, ಕದರ್ರಾಗದನ ಕಡಕಾಗದನ ಕಪ್ಪೋ. ಹಾ ಇವಣ್ಣ ಹೇಳ್ದಂಗ ಮಾಡ್ಬಿಡ್ತಾನ. ಸುಮ್ಕ ಇವ್ರ ಸವಸ ನಮ್ಗೆ ಯಾಕ? ಕಂಡ್ರು ಕಂಡ್ರ ತರ ದೂರ ಇರುತ್ತೆ ಒಳ್ಳೇದೈತಿ. ನಂಗ್ ಬೇಡಪ್ಪ ಇವ್ರ ಸವಸ, ಬೇಡ ಬೇಡ ಬೇಡ.
ತಿರುಗ್ ನೋಡ್ದಂಗ್ ಓಡ್ತಿರ್ಬೇಕು, ಓಡ್ ಫಸ್ಟ್ ತಿರುಗ್ ನೋಡ್ದಂಗ್ ಓಡ್ಬೇಕು. ಇನ್ನೊಂದ್ಕಿತ ನಮ್ ಜಯಮ್ಮನ್ ಕುಟ ಮಾತಾಡಕ್ ಕೂಡ್ದು, ಏನಾಳು ಮಾತಾಡಕ್ ಕೂಡ್ದು.
ಅಯ್ಯೋ ಆಯ್ತ್ರಿ ರೆಡ್ಡಿ ಅನ್ನೋರ, ಇನ್ನೊಂದ್ಕಿತ ಮಾತಾಡೋದೇ ಇಲ್ಲ. ಆ ಎಮ್ ಕಂಡಾಳ ಅಂದ್ರೆ ಮೂರ್ ಬಾಯಲ್ಲಿ ನೋಡ ಹೋಗ್ಬಿಡ್ತೀನಿ. ನಂಗೂ ಆ ಎಮ್ಮಂಗೂ ಸಂಬಂಧ ಇಲ್ಲ. ಹ್ಮ್ ಇದಕ್ಕೂ ನನ್ಗೂ ಸಂಬಂಧ ಇಲ್ಲ. ಸುಮ್ಮನೆ ಸಂಬಂಧ ಕಟ್ಬೇಡ್ರಿ. ನಾನ್ ನೋಡ್ತೀನಿ ಓಡ್ತೀನಿ.
ಬಾ ಪೊಡ್ಡಿ ಅಟ್ಟಿಗೆ ಎಳಕ ಹೋಗಿ ನಿನಗೆ ಐತಿ. ನಾನು ಬೆಂಕಿಲತನ ಮಾಡ್ತಾನೆ ಮಾಡೋ ಕಲ್ಲು ಕಳ್ಸ್ಬಿಟ್ಟು ನಾನು ಅಟ್ಟಿಯಾಗ ಬರ್ದಿರುತ್ತ ನೀನ್ ಇಲ್ಲಿ ಸುತ್ತಾಡ್ತಿ. ನೂರಾರು ಮಂದಿಗೆ ನಾನು ಆಡ್ಕೊಂಡು ನಗ್ಲಾಟ ಮಾಡಕ್ ಮಾಡ್ತಿ. ನಡಿ ಪಿಂಟ್ರು ಕೊಡ್ದೋಳು ನಿನ್ಗೆ ಐತಿ, ನೀನು ನಾಲ್ಕು ಹೊಡೆದ್ರ ಕಾಲ್ ಮುರಿತೀನಿ ಇವತ್ತು, ಕಾಲ್ ಬೆಂಕಿ ತಕಸ್ಬಿಡ್ತೀನಿ ನಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.